Hello friends, welcome back to the Shweta Mylar YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವೀಡಿಯೋಸ್ನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ.
10:30ಗೆ ಹೋಮ್ವರ್ಕ್ ಮಾಡ್ತಾ ಇದೀಯಾ?
ನಾನು ಬೇಗ ಬೇಗ ಬರ್ಬಿಟ್ಟು ಹಾಕೋ.
ಎಷ್ಟೊತ್ತಿಗೆ ಕಂಪ್ಲೀಟ್ ಮಾಡ್ತೀಯ ಋತ್ವಿಕ್?
15 ನಿಮಿಷ.
5 ಮಿನಿಟ್ಸಿಗೆ ಕಂಪ್ಲೀಟ್ ಮಾಡ್ತೀಯಾ? ಋತ್ವಿಕ್, ನಿನ್ನ ಹ್ಯಾಂಡ್ ರೈಟಿಂಗ್ ತೋರಿಸ್ತೀನಲ್ಲ ನೋಡಿ ಫ್ರೆಂಡ್ಸ್, ಋತ್ವಿಕ್ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ. ನನ್ನ ಹ್ಯಾಂಡ್ ರೈಟಿಂಗ್ ಕೂಡ ಎಷ್ಟು ಚೆನ್ನಾಗಿಲ್ಲ, ಅಷ್ಟು ಸೂಪರಾಗಿದೆ. ಅಲ್ವಾ ಋತು? ನಿನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತ ಹೇಳಲ್ವಾ ನಿಮ್ಮ ಮ್ಯಾಮು?
ಹೇಳ್ತಿಯಲ್ಲ.
ಎಲ್ಲರೂ ಹೇಳ್ತಾರಾ?
ಎಲ್ಲರೂ ಹೇಳ್ತಾರೆ.
ಹೌದಾ? ಸ್ಟಾರ್ ಹಾಕ್ತಾರಾ?
ಸ್ಟಾರ್ ಹಾಕೋರು ಆಗಲೇ ಹಿಂದಿಲಿ.
ಕನ್ನಡದಲ್ಲಿ?
ಕನ್ನಡದಲ್ಲಿ ಎಷ್ಟಂತ ಕೌಂಟ್ ಮಾಡ್ತೀನಿ. ವೆರಿ ಗುಡ್ ಲಾಕಾ. ಗೋ.
ಸ್ಟಾರ್ ಎಲ್ಲಿ?
ತೋರಿಸ್ತೀನಿ ಬಾ. ಒನ್.
ಎಲ್ಲ ನೋಡಲಿಲ್ಲ.
ಒನ್. ಬರೀ ಸೈನ್ ಹಾಕೋದೆ.
ನಮ್ಮ ಋತ್ವಿಕ್ ಚೆನ್ನಾಗಿ ಬರೀತಾನೆ ಫ್ರೆಂಡ್ಸ್. ಡ್ರಾಯಿಂಗ್ ಆಗ್ಬೋದು, ಅವನ ಹ್ಯಾಂಡ್ ರೈಟಿಂಗ್ ಆಗ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ಈ ಥರ ಗುಡ್, ಸ್ಟಾರ್, ಸ್ಮೈಲಿ ಎಲ್ಲ ಇದೆ ಹಾಕಿಸ್ಕೊಬರೋದು.
ಬರೀ ಒನ್ ಸ್ಟಾರ್ ಅಷ್ಟೆ. ಸರ್.
ಬೇಗ ಬೇಗ ಬರೆದ್ಬಿಡು ಋತು.
ನನಗೇನು ಬೇಗ ಬರಬಾರ್ದು ಹಾಕ್ಬಿಟ್ಟು.
ಸ್ಕೂಲಿಂದ ಬಂದು ಆಟ ಆಡಿಬಿಟ್ಟು 6 ಗಂಟೆಗೆ ಬಂದು ಹಾಲು ಕುಡಿದು ಹೋಮ್ವರ್ಕ್ ಮಾಡ್ತೀನಿ ಅಂತ ರೂಮಿಗೆ ಬಂದುಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ದ ಅಲ್ವಾ ಋತು?
ಬಿದೋಗಿ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟೆ.
ಚೆನ್ನಾಗಿ ನಿದ್ದೆ ಮಾಡ್ದ. ಇವಾಗ ಎದ್ದು ಊಟ ಮಾಡಿ ಇವಾಗ ಕೂತ್ಕೊಂಡು ಹೋಮ್ವರ್ಕ್ ಬರೀತಾ ಇದ್ದಾನೆ.
ನಾನೇ ಊಟ ಲೇಟಾಗೆ ಬರೋಲ್ಲ, ಒಂದು 5 ನಿಮಿಷನ 15 ನಿಮಿಷನ ಅಷ್ಟೇ ನಾನು ತಿನ್ನೋದು.
5 ಮಿನಿಟ್ಸಲ್ಲಿ ಊಟ ಮಾಡಿಬಿಟ್ಟ. ಮೊದಲಿನ
ಬೆಲ್ಟಲ್ಲೇ ಬರ್ತಿತ್ತು ಈಗ.
ನಾನು ಬೆಲ್ಟಲ್ಲಿ ಹೊಡಿತಿರ್ಲಿಲ್ಲ. ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತೀಯಾ?
ನಾವು ಹೊಡಿಲ್ವಾ?
ನಾನು ಬೆಲ್ಟಲ್ಲಿ ಲಾಂಗ್ ಬ್ಯಾಕು.
ಲಾಂಗ್ ಬ್ಯಾಕು ಇಲ್ಲಿ ಬರೇ ಥರ ಇಲ್ಲಿ ಹೊಡೆದಲ್ಲ.
ಬ್ಯಾಡ್ ಮ್ಯಾನರ್ಸ್ ಕಲ್ತ್ಕೊಂಡ್ರೆ ಹೊಡಿಯೋದು, ಗುಡ್ ಮ್ಯಾನರ್ಸ್ ಕಲ್ತ್ಕೊಂಡ್ರೆ ಗುಡ್ ಬಾಯ್ ಆದರೆ ಹೊಡಿಯೋದಿಲ್ಲ ತಾನೇ?
ಬೈಯೋದಷ್ಟೇ.
ಬೈಯೋದಷ್ಟೆ. ನೀನಿವಾಗ ಫುಲ್ಲು ಗುಡ್ ಬಾಯ್ ಅಲ್ವಾ, ನಿನಗೆ ಬೈಯಲ್ಲ, ಹೊಡಿಯಲ್ಲ.
ನಾನು
ಬ್ಯಾಡ್ ಬಾಯ್ ಆದರೆ ಹೊಡೆಯೋದು, ಬೈಯೋದು. ಬ್ಯಾಡ್ ಬಾಯ್ಗೆ ಪನಿಷ್ಮೆಂಟ್ ಕೊಡಬೇಕಾ ಕೊಡಬಾರ್ದಾ?
ಬ್ಯಾಡ್ ಬಾಯ್ಸ್ ಬ್ಯಾಡ್ ಗರ್ಲ್ಸ್ಗೆ ಅವ್ರ ಪನಿಷ್ಮೆಂಟ್.
ನೀನು ಬ್ಯಾಡ್ ಬಾಯಾ ಗುಡ್ ಬಾಯಾ?
ಗುಡ್ ಬಾಯ್ ಆಗ್ಬಿಟ್ಟಿದ್ದೀನಿ ನನಗೆ.
ಗುಡ್ ಬಾಯ್ ಆಗ್ಬಿಟ್ಟಿದ್ಯಾ? ಹೇಳು, ಒಂದೇ ಒಂದು ಗುಡ್ ಥಿಂಗ್ ಹೇಳು, ನಿನ್ನಲ್ಲಿ ಏನಿದೆ ಅಂತ.
ಬೇಗ ನಾನೇನೋ ಹೋಮ್ವರ್ಕ್ ಐತಂದರೆ ಬೇಗ ಬೇಗ ಬರ್ದಾಕ್ಬಿಟ್ಟು ಇದು ಬರ್ಕೊಬಿಡ್ತೀನಿ.
ಹ್ಞೂ.
ಹಾಂ.
ಹಾಂ, ಆಮೇಲೆ?
ಆಮೇಲೆ ಅಲಾರಾಮ ಇಟ್ಕೊಬಿಟ್ಟು ಬೇಗ ಎದ್ದೇಳ್ತೀನಿ.
ಓ.
ಆಮೇಲೆ
ಹ್ಞೂ.
ಆಮೇಲೆ ಚೆನ್ನಾಗಿ ತಿಂದು ದಪ್ಪ ಹಾಕ್ತೀನಿ.
<laughs> ಹಾಂ
ಹಾಂ, ಚೆನ್ನಾಗಿ ಸೈಕಲ್ ತುಳ್ದು, ಹಾಂ, ಸೈಕಲ್ ತುಳ್ದು ಅಮ್ಮ ಮಾತು ಕೇಳಿ ಮಾಡ್ತೀನಿ ಅಷ್ಟೆ.
ಹಾಂ ಹಾಂ. ಹ್ಞೂ. ಹಾಂ. ಇದೆಲ್ಲ ಗುಡ್ ಥಿಂಗ್ಸು. ಯಾವ ಬ್ಯಾಡ್ ಥಿಂಗ್ಸ್ ಯಾವುದಿದೆ?
ಬ್ಯಾಡ್ ಥಿಂಗ್ಸ್ ಅಮ್ಮನ ಕೇಳೋದು ಮಾಡಲ್ಲ.
ಹ್ಞೂ. ಹಾಂ.
ಸೈಕಲ್ ತುಳಿತಾ ಅವ್ರ ಹತ್ರ ಏ ಹೋಗಲೆ ಎಂತ ಮಾತಾಡಿಸೋದು.
ಹ್ಞೂ. ಹಾಂ, ಅದೆಲ್ಲ ಬ್ಯಾಡ್ ಥಿಂಗ್ಸು.
ಹಾಂ. ಆಮೇಲೆ ಫೋನ್ ನೋಡ್ತಾ ಇರೋದು, ಏನು ಕೇಳಿಸ್ಕೊಳೋದಿಲ್ಲ.
ಹಾಂ ಹಾಂ.
ಹಾಂ, TV ನೋಡೋದು, ಹಾಂ, ಊಟ ಎಲ್ಲ ವೇಸ್ಟ್ ಮಾಡೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಾಂ, ಊಟ ಖಾಲಿ ಮಾಡ್ಕೊಂಬರಲ್ಲ ಸ್ಕೂಲಿಂದ ಹೋಗ್ಬಿಟ್ಟು.
ಹ್ಞೂ ಹ್ಞೂ. ಹಂಗೆ ವಾಪಸ್ ತೊಗೊಂಬರೋದು.
ಹಂಗೆ ವಾಪಸ್ ತಗೊಬರ.
ವಾಟರ್ ಕುಡಿಯಲ್ಲ.
ನಾವು ವಾಟರ್ ಕುಡಿತೀನಿ, ಆದರೆ ಖಾಲಿ ಮಾಡಲ್ಲ, ಊಟ ತಿಂತೀನಿ ಅಷ್ಟೇ.
<laughs> ಅದೇ ಕುಡಿಯಲ್ಲ.
ಊಟ ತಿಂತೀನಿ, ಆದರೆ ವಾಟರ್ ಕುಡಿಯಲ್ಲ, ಮರ್ತ್ಬಿಡ್ತೀನಿ.
ಹಾಂ. ಊಟ ಎಷ್ಟು ಚೆನ್ನಾಗಿ ತಿಂತೀಯೋ ವಾಟರ್ ಅದಕ್ಕಿಂತ ಜಾಸ್ತಿ ಕುಡಿಬೇಕು, ಗೊತ್ತಾ? ವಾಟರ್ ಜಾಸ್ತಿ.
ವಾಟರಲ್ಲಿ ಏನಿದೆ ಗೊತ್ತಾ?
ಏನಿದೆ ವಾಟರಲ್ಲಿ? ವಾಟರ್ ಇದೆ.
ವಾಟರ್ ಏನಿದೆ ಗೊತ್ತಾ? ಬೆಸ್ಟ್ ಎನರ್ಜಿ ಐತೆ.
ಹಾಂ
ಎನರ್ಜಿಗೆ ಶಕ್ತಿ ಇರೋಕ್ಕೆ ಅದಾಯ್ತೆ ಅಷ್ಟೇ.
ಹಾಂ.
ಹಾಂ, ಆಮೇಲೆ ಪ್ರೋಟೀನ್ಸ್ ಐತೆ ಅಷ್ಟೇ.
ಹ್ಞೂ ಹ್ಞೂ.
ನೀರಿಗೆ, ಅನ್ನಕ್ಕೆ, ಹಾಂ ಹಾಂ, ಮಟನು ಚಿಕನು ಅದೆಲ್ಲ ಏನು ಪ್ರೋಟೀನ್ಸೇ ಇಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ಮಟನು ಚಿಕನಲ್ಲಿ ಪ್ರೋಟೀನ್ಸ್ ಇಲ್ವಾ? ಯಾರಿಗೂ ಹೇಳಕ್ಕೆ ಹೋಗ್ಬೇಡ.
ಅನ್ನ ಸಾರು ಮತ್ತು ಕಾಲು ಸೂಪು ಅದೆಲ್ಲ ಐತೆ, ಬೋನ್ ಸ್ಟ್ರಾಂಗ್ ಮಾಡುತ್ತೆ.
ಅದೆಲ್ಲ ಐತೆ, ಚಿಕನು ಮಟನಲ್ಲಿಲ್ಲ.
ಹಾಂ, ಏನೋ ಯಾರನ್ನು ಬಡದೆ ಬೊಂಗೆ ಏನಾಗಲ್ಲ.
ಹ್ಞೂ ಹ್ಞೂ. ಹಾಗಾದ್ರೆ ಚಿಕನು ಮಟನ್ ತಿನ್ನಬೇಡ, ಬಿಟ್ಬಿಡು. ಏನೂ ಇಲ್ವಲ್ಲ ಅದರಲ್ಲಿ.
ಚಿಕನ್ ಮಟನ್ ಏನಿಲ್ವಾ, ಎಷ್ಟು ವೀಕ್ ಆಗೋದು.
ಹಾಂ, ತಿನ್ನಬೇಡ, ಬಿಟ್ಬಿಡ್ತೀಯಾ? ಬಿಟ್ಬಿಡ್ತೀಯಾ? ಹ್ಞೂ, ಬಿಟ್ಬಿಡ್ತೀಯಾ? ಈ ಥರ ಚೆನ್ನಾಗಿ ಬರೆಯೋದು ಗುಡ್ ಥಿಂಗ್ ಋತ್ವಿಕ್. ಇದ್ಯಾರ್ದು? ಇದು ನಿಂದೇ ತಾನೆ?
ಲಾಂಗ್ ಲಾಂಗ್ ಬ್ಯಾಕ್
ಏನೋ ರಾಂಗ್ ಬರೆದ್ಬಿಟ್ಟಿದ್ಯಾ? ಮ್ಯಾಮು ರೆಡ್ ಕಲರಲ್ಲೆಲ್ಲ ಬರೆದ್ಬಿಟ್ಟಿದ್ದಾರೆ. ಯಾಕೆ ಆ ಥರ ಮಿಸ್ಟೇಕ್ ಮಾಡಿದೆ?
ಇಲ್ಲ.
ಕ್ವಶನು ಕ್ವಶನೇ ಬರೆದ್ಬಿಟ್ಟಿದ್ಯಾ?
ಹಾಂ.
ಕ್ವಶನೇ ಬರೆದ್ಬಿಟ್ಟಿದ್ಯಾ ಆನ್ಸರ್ ಬರೆಯೋದು ಬದಲು? ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ Friday ಇದ್ದಿದ್ದರಿಂದ ವಾರ ಇತ್ತು, ಹಾಗಾಗಿ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅಷ್ಟರಲ್ಲಿ ಋತುಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಆಫೀಸ್ಗೆ ಮತ್ತು ಸ್ಕೂಲ್ಗೆ ಟೈಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಮೊದಲು ಅವ್ರನ್ನ ಕಳಿಸಿ ಆಮೇಲೆ ನಾನು ಪೂಜೆನ ಮಾಡಿ ಮುಗಿಸ್ಕೊಂಡೆ. ಇದಾದಮೇಲೆ ನಂದು ಸ್ವಲ್ಪ ವರ್ಕ್ ಇದೆ, ಅದೆಲ್ಲ ಕೂಡ ಕಂಪ್ಲೀಟ್ ಮಾಡ್ಕೋಬೇಕು ಋತ್ವಿಕ್ನ ಸ್ಕೂಲಿಂದ ಕರ್ಕೊಂಬರೋ ಅಷ್ಟರಲ್ಲಿ. ಇವತ್ತು ಸಂಜೆ ನನಗೆ ಮೂವಿ ಪ್ಲ್ಯಾನ್ ಮಾಡಿದ್ದೀವಿ ನಾನು ನನ್ನ ಫ್ರೆಂಡು. ಸೊ ಏನಾಗುತ್ತೆ ನೋಡಬೇಕು, ಯಾಕೆಂದರೆ ವೆದರು ತುಂಬಾ ಕೋಲ್ಡ್ ಇದೆ, ಹಾಗೆ ಮಳೆ ಬರೋ ಥರ ಕೂಡ ಇದೆ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಋತು?
Film film.
ಫಿಲಮ್ಗೆ ಹೋಗೋದಕ್ಕೆ ಈ ಲೆವೆಲ್ಲಿಗೆ ರೆಡಿ ಆಗ್ತಾ ಇದ್ದಾನೆ.
ಸೋಲ್ಜರ್. ಚೆನ್ನಾಗಿದೆ.
ಇಂಡಿಪೆಂಡೆನ್ಸ್ ಡೇ ಟೀ ಶರ್ಟ್ ಹಾಕೋಬಿಟ್ಟಿದ್ದಾನೆ, ತೋರಿಸು ಬೇಗ. ಎದ್ದು ನಿಂತ್ಕೊಂಡು ತೋರಿಸ್ಬೇಕು. ಕಟ್ಕೊಂಬಿಡು ಫಸ್ಟು.
ಮೊದಲನೇ ಹೇಳ್ತಾರೆ.
ಇವತ್ತು Friday. ನಾನು ಮತ್ತು ನನ್ನ ಫ್ರೆಂಡು, ಅವ್ರ ಮಗಳು ಮತ್ತು ನನ್ನ ಮಗ ಎಲ್ಲ ಫಿಲಮ್ಗೆ ಹೋಗ್ತಾಯಿದ್ದೀವಿ.
ನಾಳೆ ಸುಸುಗಿ.
ಯಾರ್ಯಾರು ಹೋಗ್ತೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀವಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಆದ್ರೂ ಹೊರಟಿದ್ದೀವಿ. ನಾಳೆ ನಾಡಿದ್ದೆಲ್ಲ ಬೇರೆ ಕೆಲಸ ಇದೆ, ಮೂವಿಗೆಲ್ಲ ಹೋಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಇನ್ನೂ ಹಾಕ್ಕೊಂಡಿದ್ದು ಆಗಲೇ ಇಲ್ಲ. ಅವ್ರು ವೆಯ್ಟ್ ಮಾಡ್ತಾಯಿದ್ದಾರೋ ಬೇಗ.
ಇನ್ನೊಂದ್ಸಲ.
ಈ ಕಡೆ ನಿಂತ್ಕೊ. ಋತ್ವಿಕ್ ನೋಡಿ ಹಿಂಗೆ ರೆಡಿ ಆಗಿದ್ದಾನೆ. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾವನೆ. ಟೀ ಶರ್ಟ್ ಹಾಕೊಂಬಿಟ್ಟು, ಸೋಲ್ಜರ್ ಪ್ಯಾಂಟು, ಶೂ ನೋಡಿ.
ಇದು ಟೈಟ್ ಮಾಡು.
ಹಾಂ, ಮಾಡ್ತೀನಿ. ಬನ್ನಿ ಹೋಗೋಣ. ಯಾವ ಫಿಲಮು ಏನೋ, ಯಾವ ಥಿಯೇಟ್ರಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ.
ಇವಾಗ ಹೊರಟಿದ್ದೀವಿ. ನಾನು, ನನ್ನ ಮಗ ಮತ್ತು ನನ್ನ ಫ್ರೆಂಡು, ಅವ್ರ ಮಗಳು, 4 ಜನನೂ ಕೂಡ ಹೊರಟಿದ್ದೀವಿ ಆಟೋದಲ್ಲಿ. ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಮಳೆ ಹನಿತಾ ಇತ್ತು, ಬಟ್ ಜೋರು ಮಳೆ ಬಂದು ನಿಂತಿತ್ತು, ಲೈಟಾಗಿ ಹನಿ ಆಗ್ತಾಯಿತ್ತು. ಸೊ ಇವಾಗ ಹೋಗ್ತಾ ಇದ್ದೀವಿ ನಾವು.
ಶಿವಯ್ಯ ಇಲ್ಲೇನೆ ಕರ್ಕೊಂಬರೋದು.
ಹಾಯ್ ಮಾಡುವನಿ. ಹಾಯ್ ಅನಿ. ಹಾಯ್ ಮಾಡು ಋತು. ಹಾಯ್. ಎಲ್ಲಿಗೆ ಹೋಗ್ತಾ ಇದೀವಿ ಋತು?
ಫಿಲಮ್.
ಹ್ಞೂ.
ಫಿಲಮ್ ಫಿಲಮ್. ಆ ಬಟ್ಟು ಎತ್ತಾ?
ಹಾಂ.
ಬಟ್ಟು ಬಟ್ಟು.
ಋತು.
ಬೋರ್ ಹೊಡಿಸ್ತಿದ್ದೀನಾ?
ಅಯ್ಯೋ ಇಲ್ಲ ಇಲ್ಲ ಇಲ್ಲ.
ಸಾರಿ ಸಾರಿ ಸಾರಿ.
ನನಗಿನ್ನೂ ಕೇಳ್ಬೇಕು ಅನ್ಸುತ್ತೆ, ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲೇ ಇಷ್ಟೊಂದು ಕ್ಲಾರಿಟಿನಾ? ನನಗೆ ಈಗ್ಲೂ ಗೊತ್ತಾಗ್ತಿಲ್ಲ ನನ್ ಮುಂದೆ ಏನಾಗ್ಬೇಕು ಅಂತ.
ನಾವಿವತ್ತು ಬಂದಿರೋದು ಅಮರಾನ್ ಮೂವಿಗೆ. ನಾವು ಈ ಫಿಲಮ್ಗೆ ಬರಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿರಲಿಲ್ಲ, ಬೇರೆ ಮೂವಿ ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಅದಾದಮೇಲೆ ಈ ಮೂವಿನ ಫಿಕ್ಸ್ ಮಾಡಿಕೊಂಡು ಬಂದ್ವಿ. ನನಗೆ ಸಾಯಿ ಪಲ್ಲವಿ ಅಂತಂದರೆ ತುಂಬಾ ಇಷ್ಟ. ಅವ್ರ ಮೂವೀಸ್ ಎಲ್ಲನೂ ನಾನು ನೋಡ್ತಾ ಇರ್ತೀನಿ. ಸೊ ಇದು ಕನ್ನಡ ವರ್ಷನಲ್ಲಿ ನಾವು ಬಂದು ನೋಡಿದ್ದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಮೂವಿ. ಋತ್ವಿಕ್ ಎಸ್ಪೆಷಲಿ ಋತ್ವಿಕ್ಗಂತೂ ತುಂಬ ಇಷ್ಟ ಆಯಿತು. ಯಾಕೆಂದರೆ ಅವನಿಗೆ ಆರ್ಮಿ ಆಗ್ಬೋದು, ಸೋಲ್ಜರ್ಸ್ ಅಂತಂದರೆ, ಮತ್ತು ಈ ಫೈಟಿಂಗ್ ಸೀನ್ಗಳಿದ್ದರೆ ಇವೆಲ್ಲ ತುಂಬ ಎಂಜಾಯ್ ಮಾಡ್ಕೊಂಡು ನೋಡ್ತಾನೆ. ಸೊ ಅವನು ಕೂಡ ಎಂಜಾಯ್ ಮಾಡ್ಕೊಂಡು ನೋಡ್ತಿದ್ದ. ಇವಾಗ ಇಂಟರ್ವೆಲ್ ಕೂಡ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಚಿಪ್ಸು, ಜ್ಯೂಸು ಎಲ್ಲ ತೊಗೊಂಡು ಬಂದು ತಿಂತಾಯಿದ್ದೀವಿ. ಸೊ ಅದನ್ನೇ ಮಾತಾಡ್ಕೊಂಡು ತಿಂತಾಯಿದ್ವಿ. ಅವನು ಕೂಡ ಅದೇ ಥರನೇ ಡ್ರೆಸ್ ಕೂಡ, ಔಟ್ಫಿಟ್ ಒಂದು ಅದೇ ರೀತಿ ಇದೆ. ಸೋಲ್ಜರ್ ಪ್ಯಾಂಟ್ ಆಗ್ಬೋದು, ಇಂಡಿಯನ್ ಫ್ಲ್ಯಾಗ್ ಇರೋ ಟೀ ಶರ್ಟ್ ಆಗ್ಬೋದು, ಅದಿದೆ. ಸೊ ಅವನು ಕೂಡ ಫಿಲಮ್ ನೋಡಬೇಕಾದ್ರೆಲ್ಲನೂ ಕೂಡ ಅದನ್ನೇ ಹೇಳ್ತಾ ಇದ್ದ. ತುಂಬ ಎಂಜಾಯ್ ಮಾಡಿಕೊಂಡು ನೋಡ್ತಾ ಇದ್ದ. ಅಷ್ಟೊಂದೇನು ಜನ ಇರಲಿಲ್ಲ, ಸ್ವಲ್ಪ ಖಾಲಿನೇ ಇತ್ತು ಥಿಯೇಟ್ರು. ಸೊ ಹಾಗಾಗಿ ಓಡಾಡ್ಕೊಂಡು ನೋಡ್ತಾ ಇದ್ದ. ಈಗ ಫಿಲಮ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಮನೆಗೆ ಹೊರಡಬೇಕು, ಟೈಮ್ ಆಗ್ತಾಯಿದೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.